ಇವರು ಮಾಸ್ಟರ್ ಶೆಫು ನಮ್ಮ ಮನೇಲಿ. ಅವ್ರ ಅಜ್ಜಿಗೆ ಇಡ್ಲಿಗೆ ಬಟ್ಟೆ ಹಾಕಿ ಹಾಕಿ ಕೊಡ್ತಾರೆ. ಚಿಬ್ಲ್ಗಲ್ಲ ಮುದ್ದು, ಹಾಯ್ ಮಾಡಿ. ವಿಡಿಯೋ ಮಾಡ್ತಾನೆ ಪುಟಣಿ. ಹಾಯ್, ಗುಡ್ ಮಾರ್ನಿಂಗ್ ಅನ್ನು.
ಕಾಜಿ.
ತಕೊಳ್ಳಿ ಅಜ್ಜಿ ಅನ್ನು.
ತಕೊಳ್ಳಿ. ಅಮ್ಮ, ಇನ್ನೊಂದು ಕೊಡಮ್ಮ. ಕೊಡಿ ಮಮ್ಮಿ.
ಪಾಪ, ಗುಡ್ ಮಾರ್ನಿಂಗ್ ಅನ್ನು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಅನ್ನು. ಇವತ್ತು ನಮ್ಮ ಮನೆ ಬೆಳಗ್ಗೆ ಬೆಳಗ್ಗೆ ತಿಂಡಿ ಒಟ್ಟಿಗೆ ಪಾತ್ರೆಲಿ ಪದೇ ಪದೇ ಒಂದು ಎರಡು ಮೂರು ಸತಿ ಬೇಯಿಸ್ಬೇಕಾದಂದ್ಬಿಟ್ಟು ಒಟ್ಟಿಗೆ ಜಾತ್ರೆಲಿ ಎತ್ಕೊಂಡಿದ್ವಲ್ಲ, ಚಿಬ್ಲು ಇದೆಲ್ಲ ಮೇಲ್ಕೆ ತಿಟ್ರಲ್ಲ, ಒಟ್ಟಿಗೆ ತುಂಬ ಮಡ್ಬಿಡೋ ಒಂದೇ ಪಾತ್ರೆ ಅಂದ್ಬಿಟ್ಟು ದೊಡ್ಡ ಪಾತ್ರೆ ಇದು ತುಂಬ್ತಾವಿ. ಒಂದೇ ಸತಿ ಬೇಯಿಸ್ಬಿಟ್ಟು ಇಟ್ಬಿಡ್ಬೋದು ಅಂತ.
ಹಾಕು. ಅಮ್ಮ, ಇನ್ನೊಂದು ಕೊಡಮ್ಮ.
ತಗೊಳ್ಳಿ ಮುದ್ದು.
ಕೊಡಿ ಮಮ್ಮಿ.
ಕೈಗೆ ಚುಚ್ಕೊಂಡೆ.
ಅಮ್ಮ, ನಂಗೆ ಕೊಡಬೇಕು. ಒಂದೊಂದಾಗ ಎಲ್ಲಾನು ಬೇಸ್ ಬೇಯಿಸ್ಬಿಟ್ಟು ಇಲ್ಲಿಗೆ ಹಾಕ್ಬಿಟ್ರೆ ಒಂದೊಂದಾಗ ಪುನಃ ನಿಂಗೆ ಹಾಕ್ಬಿಡ್ತೀವಿ. ಇನ್ನ ನಮ್ಮ ಅಜ್ಜಿ ಹಾಕ್ಕೊಡ್ತಲ್ಲ. ಈಗ. ಸರಿ. ಕೊಡಿ ಅಜ್ಜಿ.
ತಾಡಜ್ಜಿ.
ಅಮ್ಮ, ಇನ್ನೊಂದು ಕೊಡಮ್ಮ. ಏನ್ ಕೊಡು.
ಚಿಕ್ಕ ಚಿಬ್ಲು ಹಾಕಿದ್ರೆ ಬಟ್ಟೆ ಇಟ್ಟವ ದೊಡ್ಡ.
ಇಟ್ಕೊಂಡಾಯ್ತಾ? ಇಟ್ಕೊಂಡಾಯ್ತು. ಇಟ್ಕೊಂಬೇಕಲ್ಲ. ಇನ್ನೊಂದು ಕೊಡಮ್ಮ. ಇದು ಕೊಡಜ್ಜಿ. ಅಜ್ಜಿ ಪಟ್ಟಿಗಳ ಕೊಟ್ಟು ಕತ್ತು ಕುತ್ತು ಕುತ್ ಕುತ್ ಕತ್ತು.
ಆಟ ಸಾಮಾನು ಎಷ್ಟೊತ್ತಿಗೆ ಎತ್ಕೊಂಡ್ಬಂದು ಕೂತಾಳೆ ಇವ. ಬೇಗ ಬೇಗ ಹಾಕೊಡು ಅಜ್ಜಿಗ, ಇಡ್ಲಿ ತುಂಬಲಿ.
ಅಡ್ಲಿ ತುಡ್ತೀನಿ ಆಗ್ತಿಲ್ಲ, ಸುಮ್ಮನೆ ಕಸ್ಕೊಂಡೆ.
ಏನಂದ್ರಿ ಮೇಡಮು?
ಅಜ್ಜಿ ಕಾಜಿ ಒಂದು. ಇಟ್ಬೇಕು.
ಅದು ಎಕ್ಸ್ಟ್ರಾ ಎಕ್ಸ್ಟ್ರಾ ಬಟ್ಟೆ ಅದು.
ಚಿಬ್ಲು ಇಲ್ಲ ಕಣು, ಚಿಬ್ಲಿಗೆ ಅಷ್ಟೇ ಚಿಬ್ಲಿರೋ. ಚಿಬ್ಲು ಅಷ್ಟೇ ಇರೋದು.
ಇಟ್ಕ ಇಟ್ಕೂ ಇಲ್ಲ, ಇಟ್ಕೂ ಇಲ್ಲ, ಇಟ್ಕೂ ಇಲ್ಲ.
ಏನು ಮಾಡೋದು?
ಏನು ಮಾಡೋದು ನಾನು? ಬೇ ಇಟ್ಕ ಹಾಕ್ಬಿಡ್ಲೆ.
ಹಾಕೋ ನೋಡು.
ಆಗುದ್ದ ನೋಡ್ತೀನಿ.
ಇದು ಯಾವ ಅಭ್ಯಾಸ ಒಂದೊಂದು ಚೀಲ ಹಾಕೊಂಡು ಕೂತ್ಕೊಳ್ಳೋದು.
ಅಮ್ಮ, ನೋಡ, ಕಾಣಿಸ್ತಾವ.
ಹ್ಞೂ ಕಣ್ಮುದ್ದು, ಕೊಟ್ಬಿಡು, ಇಡ್ಲಿ ಹಾಕ್ಲಿ.
ಅದೇ ಕಾಜಿ ಇನ್ನೊಮ್ಮೆ.
ಅದಕ್ಕೆ ಅದಕ್ಕೆ ಬೇಡ, ಅದಕ್ಕೆ ಬೇಡಪ್ಪ. ಇನ್ನೊಂದೇ ಚಿಬ್ಲು ಏನಿರೋದು?
ಹೆಂಗೆ ಜೋಡಿಸ್ಕೊ ಬಂದೆ ಇದನ್ನ?
ಇಲ್ಲ ಕಣ, ನಿಲ್ಬೇಡ ಚಿಬ್ಳು ಬಿಡು ತಟ ಮುಚ್ಚ.
ಚಿಬ್ಳುಗಳು ಇವಲ್ಲ.
ಬೇಡ ಬೇಡ.
ಪಾತ್ರೆ ಅಲ್ಲಾಡ್ಸ್ಬೇಡ ಚಿನ್ಮ.
ಚಿಬ್ಳುಗಳು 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 ಚಿಬ್ಳುಗಳು.
ಬಿಡು, ಇಲ್ಲಿ ಬಟ್ಟೆ ಕಟ್ಬೇಕಲ್ಲ ಒಂದ.
ಚಿಬ್ಳುಗಳು.
ಬಟ್ಟೆ ಕಟ್ಬಿಟ್ಟು ತಟ್ಟೆ ಮುಚ್ಚಿಬಿಡೋದು.
ತಟ್ಟ ಮುಚ್ಚಿ ತಟ್ಟ ಬಟ್ಟೆ ಇಟ್ಕೊಂಡು ತಡ ಒಂದ ಬಿಡು ಕಣೆ.
ಈ ಸಾಂಬಾರು ಏನು ಮಾಡೋದು ನೋಡಿ, ಪರವಾಗಿಲ್ಲ. ಈಗ ಸಂಪಣ ಎಷ್ಟು ಖಾಲಿ ಐತಿ ಈಗ. ಈಗ ಏನು ಇಡ್ಲಿ ಪಾತ್ರೆಲಾಗಿದ್ರೆ ಈಗ ಎಷ್ಟು ಮೂರೊಬ್ಬ ನಾಲ್ಕೊಬ್ಬ ಬೇಯಿಸ್ಬೇಕಾಗಿತ್ತು. ಅದಕ್ಕೆ ನಮ್ಮಮ್ಮ ಈ ಐಡಿಯಾ ಹುಡ್ಕೋದು, ಒಂದೇ ಸತಿ ಅದಕ್ಕೆ ತುಂಬ ಬಿಡೋ ಬೇಯ್ತಾ ಅಂತ.
ಇನ್ನೊಂದು ಗಡ್ಡಿ ಇನ್ನೊಂದು.
ಈಗ
ಸ್ವಾಮಿಗೆ ಅಯ್ಯಪ್ಪ ಶರಣಂ ಶರಣಂ. ಸ್ವಾಮಿ ಶರಣಂ. ಕರಬರ ಡಿಸ್ಕರಬರ ಡಿಸ್ಕ ಡಿಸ್ಕರಬರ ಒಂದ್ ರಬರ ಡಿಸ್ಕ ರಬರ ಒಂದ್ ರಬರ ಡಿಸ್ಕ ರಬರ. ಟಿವಿ.
ನಾನು ಉರಿತಟಲ್ಲ.
ನಾವು ಮಾಮೂಲಿ ಗ್ಯಾಸ್ ಸ್ಟವ್ ಮಡಗಿದ್ವಿ, ಅದು ಲೇಟ್ ಆಯ್ತಲ್ಲ. ಇದು ದೊಡ್ಡ ಪಾತ್ರೆ, ಇಷ್ಟು ದೊಡ್ಡ ಪಾತ್ರೆ ಬೇಯೋಕ್ಕೆ. ಅದಕ್ಕೆ ಇದನ್ನ ಹೆಂಗೋ ಹಿಂಗೋ ನಂಗೆ ಫಿಟ್ ಮಾಡೋದು ಗೊತ್ತಿಲ್ಲ, ಕಷ್ಟಪಟ್ಟು ಫಿಟ್ ಮಾಡಿದೆ ಗ್ಯಾಸ್ಗೆ. ಇದನ್ನೇ ಇಟ್ಟಿದ್ದಾದ್ರೆ ಒಂದು 15 ನಿಮಿಷ ಬೆಂದೋಯ್ತಾ ಅಂತ. ಒಂಚೂರು ಜಾಸ್ತಿ ಹಾಕೋ ಮಮ್ಮಿ ಸೌಂಡ, ಬೇಗ ಬೇಗ ಆಯ್ತಾ. ಒಂಚೂರು ಜಾಸ್ತಿ ಹಾಕೋ.
ಸಾಕಲ್ವಾ ಚೌರಿ?
ಎಲ್ಲ ಹ್ಞೂ, ಸಾಕು ಬಿಡು.
ಇಷ್ಟು ಚೌರಿ ಸಾಕಲ್ವಾ? ಅಪರ ಜಾಸ್ತಿ ಹಾಕ್ಬಿಟ್ರೆ ತಿಗಿ ತಿಗಿ ಏನಂತ ಅಷ್ಟೇ ಸಾಕು ಬಿಡು.
ಆವತ್ತಿಷ್ಟೇ ನೀವು ಹಾಕಿದ್ದು ಜಾತ್ರೆ ದಿನ ಬಿಡು, ಆಫ್ ಆಗೋಯ್ತೆ ಇನ್ನು ಹಿಂಗೆ ಮಾಡೋಕ್ಕೋದ್ರೆ. ಅದು ಆ ಕಡೆಗೆ ಸ್ಲೋ, ಈ ಕಡೆಗೆ ಜಾಸ್ತಿ. ನಿಂಗೆ ಕಮ್ಮಿ ಮಾಡ್ಬೇಕಾ ಜಾಸ್ತಿ ಮಾಡ್ಬೇಕಾ? ಬಿಡು, ಅಷ್ಟೇ ಸಾಕು ಕಡೆ ಬೈತಾದ.
ಅಷ್ಟೇ ಬಿಡು ಬೇಕು. ಕರೆಕ್ಟಾಗಿದ್ದಲ್ಲ ಅಂಡ.
ಹ್ಞೂ, ಕರೆಕ್ಟಾಗದ. ಚಟ್ನಿನೂ ರೆಡಿ ಆಯಿತು. ಇದು ಇಡ್ಲಿ ಬೇಯ್ತಾ ಇದೆ, ಇನ್ನೊಂದು 5 ನಿಮಿಷ ಆಗ್ಬಿಡುತ್ತೆ. ದೊಡ್ಡ ಗ್ಯಾಸ್ ಸ್ಟವ್ ಇಟ್ಟಿರೋದ್ರಿಂದ ಬೇಗ ಬೇಗ ಅಡುಗೆ ಆಗ್ಬಿಡುತ್ತೆ. ಇದರಲ್ಲಿ ಇನ್ನು ಇದೇ ಗ್ಯಾಸ್, ಇದೇ ಇದು ಪಾತ್ರೆನ ನಾವು ನಾರ್ಮಲ್ ಅಡುಗೆ ಮಾಡೋ ಇದರಲ್ಲಿ ಇಟ್ಟಿದ್ರೆ ಹಾಫ್ ಆನ್ ಅವರ್ ಆಗೋದು, ಅರ್ಧ ಗಂಟೆ ಮೇಲಾಗ್ಬಿಡೋದು. ಇವಾಗ ಎಷ್ಟೊಂದು 5 ನಿಮಿಷ ಆಯಿತು, ಅರ್ಧ ಬೆಂದೈತೆ. ಇನ್ನೊಂದು 5 ನಿಮಿಷ ಆದರೆ ಫುಲ್ ಕಂಪ್ಲೀಟ್, ಇದು ಮುಗೀತು. ನಮ್ಮಮ್ಮ ಆಲೂಗಡ್ಡೆ ಪಲ್ಯ ಬೇರೆ ಬೇಯಿಸಿ ಮಾಡಿಟ್ಟಾಳೆ, ಇದಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಅದು ಇದಾದಮೇಲೆ ಈ ಗ್ಯಾಸ್ನ ಅಲ್ಲಿ ಫಿಟ್ ಮಾಡಿಬಿಟ್ಟು ಅಲ್ಲಿ ಪಲ್ಯ ಮಾಡ್ಕೋಬೇಕು.
ತಿಂಡಿ ಎಲ್ಲ ತಿನ್ಕೊಂಡು ಪಾಪುನ ತಗೊಂಡೋಗಿ ಸ್ಕೂಲಿಗೆ ಬಿಟ್ಬಿಟ್ಟು ಸ್ವಲ್ಪ ಬ್ಯಾಂಕಿಗೆ ಕೆಲಸ ಇತ್ತು ಅಂತೇಳಿ ಬಂದಿದ್ನು. ಹಂಗೆ ಮತ್ತೆ ವಾಪಸ್ ಬರಬೇಕಾದ್ರೆ ಸ್ಲಿಪ್ಪರ್ ನೋಡೋಣ ಬಾ ಅಂತೇಳಿ ಅಲ್ಲಿ ಬಂದು ಸ್ಲಿಪ್ಪರ್ ತಗೊಂಡು ಮನೆಗೆ ಬಂದು ನೈಲ್ ಕಟ್ ಮಾಡ್ತಾಯಿದ್ವಿ.
ನಾನು ಶಿಸ್ತಾಗಿ.
ಇವ್ರಿಗೆ ಯಾವಾಗಲೂ ನಾನೇ ನೈಲ್ ಕಟ್ ಮಾಡಿಕೊಡ್ಬೇಕು.
ಎಷ್ಟು ವರ್ಷದಿಂದ ಮುಖ ಕಟ್ ಮಾಡ್ಕೊಡ್ತೀನಿ ಮತ್ತೆ ನೀನೇ ನೀನೇ ನೋಯ್ತಿದ್ದ?
ಕಟ್ ಮಾಡು, ಕಟ್ ಮಾಡು, ಪರವಾಗಿಲ್ಲ.
ನೋಯ್ತದ? ಚೆನ್ನಾಗಿದ್ದ ಪಾಪನ ಚಪ್ಪಲಿ?
ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ? ಓಪನ್ ಮಾಡು, ಪಾಪಂಗೆ ತಗೊಟ್ಟಿ ನಾನು ಚಪ್ಪಲಿನ. ಏನವ?
ಇದ್ಯಾರ್ದ?
ಅದು ನಿಂದು.
ಕೊಡು ಮತ್ತೆ, ನಾನು ಇಟ್ಕೋತೀನಿ.
ಹಾಂ, ಮೆಟ್ಗೆ ಮತ್ತ ಅದೊಂದು ಜೊತೆ ಪಪ್ಪಂಗ, ಇದೊಂದು ಜೊತೆ, ಎರಡು ಜೊತೆ ತಗೊಬಂದು.
ನಿಂಗ?
ಇದು ಡೈಲಿ ಹಾಕೊಳಕ, ಅದು ಅಂಗಡಿಗೆ ಅಂತ. ನಂಗಿಲ್ಲ ಕಣ್ ಬಂಗಡು, ನಂಗೂ ಇಲ್ಲ ನಿಂಗೂ ಇಲ್ಲ.
ನಂಗೂ ಮಾತಾಡ್ಸ್ಬೇಡು.
ಮಾತಾಡ್ಸ್ಬೇಡವಾ? ನಿಂತ ಪಿರ ಚಪ್ಪಲಿಗಳ ತಾಯಿ ಒಂದು ಸ್ಟ್ಯಾಂಡಿಗೆ ಜೋಡಿಸ್ಬೇಡ, ತುಂಬ ಸುಮ್ಮನೆ ಚಪ್ಪಲಿ ಚಪ್ಪಲಿ ಏನು.
ಅವೇ ನನ್ ಬ್ಯಾಡ ಚಪ್ಪಲಿ ಇದಲ್ಲ.
ಹ್ಞೂ.
ಇದು ಅವತ್ತು ತಂದಿದಲ್ಲ.
ಹಾಂ. ಹ್ಞೂ.
ಆ ಚಪ್ಪಲಿ.
ತಗೊಬರಂ ಬಿಡ್ಕಂದ.
ಈ ಚಪ್ಪಲಿನ ನಂಗೆ ಬೇಕು.
ನೀ ಮೆಟ್ಗಳದಲ್ಲ ಕಣ, ಅದು ಪಪ್ಪಂದು ದೊಡ್ಡ ಚಪ್ಪಲಿಗಳು.
ಈ ಥರ ಚಪ್ಪಲಿ ಬೇಕು, ಈ ಥರ ಚಪ್ಪಲಿ ಬೇಕು.
ಓ, ಆ ಥರ ಬೇಕು ಅಂತೆ, ತಗೊಬರೋಣ ಬಿಡು.
ಏನು ಬೇಕು?
ಸರಿ ಬಿಡ್ಕೊಂಡು ಬಂದ ತಗೊಬರೋಣ.
ಇವತ್ತು ತಕೊಬರ್ಬೇಕು ನಿನ್ನೆ.
ಸರಿ ಬಿಡಿ. ಸ್ಕೂಲಿಂದ ಬಂದು ಯೂನಿಫಾರ್ಮ್ ಚೇಂಜ್ ಮಾಡಿಲ್ಲ, ಯಾರ್ದಮ್ಮ ಚಪ್ಪಲಿಗಳು ಅಂದ್ಬಿಟ್ಟು ಓಪನ್ ಮಾಡ್ಕೊ ಕೂತಲ್ಲ ಅವ್ರ ಪಪ್ಪನ ಚಪ್ಪಲಿನ. ಹೆಂಗಿದ್ದು ಚೋಟು ಸಿಮೆಂಟ್ ಪೇಸ್ಟ್ ಚಪ್ಪಲಿಗಳಿದ್ದು. ಇಷ್ಟು ಚಪ್ಪಲಿ ಅದ ನಿನ್ನ ಹತ್ರ, ಫೈವ್ ಫೈವ್ ಅದ ಅಲ್ವಾ?
ಎಷ್ಟ?
ಫೈವ್ ಅದಲ್ಲ ಕಂದ ನಿನ್ ತಪ್ಪು.
ಯಾವತ್ ಇಲ್ಲಿದಾವೆ?
ಇಲ್ಲಿ ಒಂದು, ಅಲ್ಲೆರಡು ಶೂಗಳದಲ್ಲ, ಎರಡು, ಮೂರು, ನಾಲ್ಕು. ಮಾಮೂಲಿ ಡೈಲಿ ಬ್ಲ್ಯಾಕ್ ಶೂ ಅಲ್ಲ ಅದಲ್ಲ ಕಂದ, ರಿಟರ್ನ್ ಡಬ್ಬ ಒಳಗೆ.
ಎಲ್ಲ. ಇಲ್ಲಿ ಡಬ್ಬ.
ನೀನು ಈಗ ಚಪ್ಪಲಿನೆಲ್ಲ ಒದ್ರಬೇಡ, ತುಂಬ ಮಡ್ಗು ಬಡ ಒಳ ಕಡೆಗೆ ಹಾಕು. ಬಟ ಚೇಂಜ್ ಮಾಡೋ ನೋಡಿ, ಸ್ಕೂಲಿಂದ ಬಂದು ಹಂಗೆ ನಿಂತಲ್ಲ ನಡಿಕಂದ.
ಅಮ್ಮ, ಎಲ್ಲಾದ್ರೂ ರೊಟ್ಟಿನ ಡಬ್ಬಗಳು ಮಾತಾಡು.
ಮಾತಾಡಲ್ಲ ಮಾತಾಡಲ್ಲ, ಸುಮ್ಮನೆ ಹಂಗೆ ಫೋನ್ ಇಟ್ಕೊಂಡು ಕೂತ್ಕೋತೀನಿ.
ಅಲ್ದಾರ ಹೋಯ್ತೀನಿ.
ಬಾ. ನನ್ನ ಮಗ ಇಷ್ಟೊತ್ತು ಗಂಟೆ ಸ್ಕೂಲಿಂದ ಬಂದು ಅವ್ರ ಅಪ್ಪನ ಚಪ್ಪಲಿ ನೋಡ್ಕೊಂಡು ಅವಳು ಅಳ್ತು ಕೂತಿದ್ದೆ. ಹೆಂಗೋ ಸಮಾಧಾನ ಮಾಡಿ ಈಗ ತಾನೇ ಡ್ರೆಸ್ ಚೇಂಜ್ ಮಾಡಿ ನನ್ನ ಬಂಗಾರಿ ಔಟ್ಫಿಟ್ಟು ರೆಡಿ ಮಾಡ್ಕೊಂಡು ಕೂತಲ್ಲ. ಸೂಪರಾಗಿ ಬಂಗಾರಿ ರೆಡಿ ಮಾಡ್ಕೊಂಡು ಬ್ಯೂಟಿಫುಲ್ಲಾಗಿ ಅಲ್ಲ ಬಂಗಾರ, ಸೂಪರ್ ಕಾಣ್ತಿದೆ ಮುದ್ದು. ಚಳಿ ಚಳಿ, ಅದಕ್ಕೆ ಸ್ವೆಟ್ರದ್ದು ಇದು ಹಾಕಿಬಿಟ್ಟಿದ್ದೀನಿ ಬಟ್ಟೆನ. ಅಂದ್ರೆ ಟೊಪ್ಪಿ ಹಾಕಿಸ್ಕೊಳ್ಳಲ್ಲ, ಕಲ್ತ್ ಕಲ್ತು ಇಟ್ಬಿಡ್ತಲ್ಲ. ನಾವು ಬೆಳಿಗ್ಗೆ ಎಲ್ಲ ಮಾಡ್ಕೊಂಡು ನನ್ನ ತಂಗಿ ಇವತ್ತು ತಂಗಿ ತಂಗಿ ಹಸ್ಬೆಂಡು ಫ್ಯಾಮಿಲಿ ಎಲ್ಲರೂ ಮಾದೇಶ್ವರನ ಬೆಟ್ಟಕ್ಕೆ ಹೋದರು.
ಅಮ್ಮ, ಈಗ ಮಕ್ಕಳು ತೋರಿಸ್ಬಾರ್ದು.
ಮಕ್ಕಳು ತೋರಿಸ್ಬಾರ್ದಾ? ಮಕ್ಕಳನ್ನ ಲೈವಲ್ಲಿ ತೋರಿಸ್ಬಾರ್ದು, <laughs> ವೀಡಿಯೋದಲ್ಲಿ ತೋರಿಸ್ಬೋದು ಪುಟಣಿ.
ಅಂತ ಅವ್ರು ಮಾತಾಡ್ರಲ್ಲ ಅವ್ರವ್ರು.
ಹ್ಞೂ, ಅವ್ರವ್ರು ಬರ್ತಾರಮ್ಮ, ಕೂತ್ಕೋ.
ಕೂತ್ಕೊಂಡಿ ಕುಂತೀವಿ.
ನನ್ನ ಮಗಳಂತಿರೋದು ನೆನ್ನೆ ಲೈವಲ್ಲಿ ಮಕ್ಕಳು ತೋರಿಸ್ಬಿಡಿ ಅಂತಂತಲ್ಲ, ಅದಕ್ಕೆ ನಾನು ಚಿನ್ಮಣಿನೂ ಫೋನಲ್ಲಿ ಲೈವಲ್ಲಿ ಬರೋಂಗಿಲ್ಲ ಮಗಳೇ, ಮಕ್ಕಳು ತೋರಿಸ್ಬಾರ್ದು ಅಂತಂತಾರೆ ಅಂತಂದಿದ್ದಕ್ಕೆ, ಅಮ್ಮ ಈಗ ನಾನು ತೋರಿಸ್ತಿದ್ದೆ ವೀಡಿಯೋದಲ್ಲಿ, ಈಗ ನಾನು ಮಕ್ಕಳು ತೋರಿಸ್ಬೋದಾ ತೋರಿಸ್ಬೋದಾ ಏನು ಅನ್ನಲ್ವಾ ಅಂತ ಕ್ವಶನ್ ಹಾಕ್ತಾ ಇರೋದು ಮೇಡಮ್ನವರು.
ಬುದು.
ತೋರಿಸ್ಬೋದು ಮುದ್ದು. ನೀನು ಮುದ್ದು ಮುದ್ದಾಗಿ ಮಾತಾಡ್ಬಿಡಿ, ನೀವು ಕರೆಕ್ಟಾಗಿ ಮಾತಾಡಿ. ಚಳಿ ಇಟ್ಟು ನಂಗೆ ಹಂಗಡೆ ನಂಗೆ ಫುಲ್ ಪೀಟಿ.
ತೋತು ಬೇಡ.
ಹಾಂ.
ತೋತು ಬೇಡ.
ತೋರಿಸ್ಬೋದು. ಕರೆಕ್ಟಾಗಿ ಮಾತಾಡಿ ಚಿನ್ಮ, ಹಂಗೆ ಮಾತಾಡ್ಬಾರ್ದು ಮುದ್ದು ಮುದ್ದಾಗಿ.
ತೋತು ಬೇಡ ಮಮ್ಮಿ.
ತೋರಿಸ್ಬಾರ್ದಮ್ಮ.
ಮೈ ಅತ್ತ ತಿರ್ಗ್ರ ಇತ್ತ ತಿರ್ಗ್ರ.
ನಿಂಗೆ ಅದೇ ಡೌಟ್. ನೀನು ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಾಗಾರೆ ಏನೂ ಆಗಲ್ಲ. ಇಲ್ಲಿ ಕ್ಯಾಮ್ರಾ ನೋಡಿದ್ರೆ ನೀನು ಫೋನೇ ನೋಡ್ಬೋದು. ನೀನು ಕ್ಯಾಮ್ರಾ ನೋಡಿದೆ ಮಧ್ಯೆ ಸೆಂಟ್ರಲ್ಲಿ ನೋಡಿದ್ರೆ ನೀನು ಯಾವ್ಯಾವ ಕಡೆಗೆ ನೋಡ್ದಂಗೆ ಆಯ್ತದೆ.
ಯಾನ?
ನಿನ್ನ ಮುಖನ ಕ್ಯಾಮ್ರಾದಲ್ಲಿ ನೋಡಿ, ಇಲ್ಲಿ ಕಾಣ್ತೈತಲ್ಲ ಇಲ್ಲಿ, ಅಲ್ಲಿ ನೋಡಬೇಕು, ಅವಾಗ ಸರಿ ಐತೆ. ಇಲ್ಲ ನೀನು ಹಿಂಗೆ ತಿರ್ಕೊಂಡ್ರೆ ಹಂಗೆ ಕಾಣ್ದೆ ಹೆಂಗೆ ಹೆಂಗೆ ಕಂಡುಬಿಡುತ್ತೆ.
ಮೂರು.
ಬಾ ಇಲ್ಲಿಗೆ, ಬಾ ಇಲ್ಲಿ ಹತ್ರಕ್ಕೆ ಬಾ. ಏನೋ ಹೇಳು ನಂಗೆ, ಆಟ ಆಡಕ್ಕೆ ಹೋಗ್ಬೇಕು. ಬಾ ಇಲ್ಲಿ ಬಾ, ಹಾಗಾದ್ರೆ ಕಳಿಸ್ತೀನಿ ನಾ ಹೇಳ್ದಂಗೆ ಹೇಳು ಬಾ, ಕೇಳು.
ಇಲ್ಲ.
ಬಾ ಇಲ್ಲಿ. ಎಲ್ಲಿಗೆ ಹೋಗ್ಬೇಕು ನೀನು?
ತಿಂಗುತ್ತಿಕ.
ಚಂದ್ರ ಜೊತೆಗೆ ಆಟ ಆಡಕ್ಕೆ ಹೋಗ್ಬೇಕು. ಅಷ್ಟೊತ್ತಿಂದ ಅದಕ್ಕೆ ಹೇಳ್ತಾಳೆ, ಬಾಕಲ್ ಲಾಕ್ ಹಾಕ್ಬಿಟ್ಟಿದ್ದಿ ಮಲ್ಲಿಕ ಅಂತಂದು. ನೀನು 4 ಗಂಟೆ ಆಗುತ್ತೆ ಆಗಾಡ್ ತೆಗಿರ್ತೀನಿ. ಈಗ ಮಲಗಿಸ್ಬಿಟ್ರೆ ನೈಟು 11 ಗಂಟೆ 12 ಗಂಟೆ ನಮ್ಮ ನಿದ್ದೆ ಮಾಡಕ್ಕೆ ಬಿಡ, ಚೆನ್ನಾಗಿ ಕುಣಿತಾಳೆ. ಈಗ ಹೆಂಗ್ರಿ ಈಗ ಆಟ ಆಡ್ಕೊ ಬಂದ್ಬಿಟ್ರೆ ಒಂದು ಸ್ವಲ್ಪ ಹೊತ್ತು 7 ಗಂಟೆ ಮಲ್ಕೊಬಿಡ್ತಾಳೆ. ಜಾಸ್ತಿ ಎಲ್ಲೂ ಹೊರಗಡೆ ಕಳ್ಸಲ್ಲ ಇವಳನ್ನ. ಎಷ್ಟೊತ್ತಲೆ ಪಾಪ ಲಾಕ್ ಹಾಕೊಂಡು ಹಾಕ್ಬಿಟ್ಟಿರ್ತೀನಿ. ಅದಕ್ಕೆ ಅಷ್ಟೊತ್ತಿಂದ ಅಳ್ತಾನೆ ಅವಳ. ಅಮ್ಮ ಲಾಕ್ತಾನೆ ನೋಡಿ, ಅಷ್ಟು ನಿದ್ದೆ ಬಂದು ಅಗತ್ಕೊಂಡಿದ್ರು ಮಲಿಕೊಳ್ಳಲ್ಲ. ನಿದ್ದೆ ಫುಲ್ ಒಳಗೆ ಈಗ ಆದರೂ ಮಲಿಕೊಳ್ಳಲ್ಲ. ಅಮ್ಮ ಚಿಲ್ಕ ತೆಗಿ ಚಿಲ್ಕ ತೆಗಿ ಅಂತಿದ್ದ. ಈಗ ಜಸ್ಟ್ ಓಪನ್ ಮಾಡಿ ಕೂತ್ಕೊಂಡು ಬಾ ಸರಿ ವೀಡಿಯೋ ಮಾಡೋ, ಎಲ್ಲೂ ಹೋಗ್ಬೇಡ, ನನ್ನ ಜೊತೆಗೆ ಆಟ ಆಡು, ನಾನೇ ನಿನ್ನ ಜೊತೆ ಆಟ ಆಡ್ತೀನಿ ಅಂತಂದ್ರೆ ಈಗ ಆ ಫ್ರೆಂಡ್ ಜೊತೆಗೆ ಆಟ ಆಡ್ಬೇಕಂತ ಅದಕ್ಕೆ ಅಷ್ಟೊತ್ತಿಂದ ಮಿನ್ಸರಿತ ಅಳ್ತಾ ಕೂತು ಸರ್ರೆ ನಾ ಕೊಟ್ಟು ಹಂಗಾರು ಅಳ್ತಾಳ. ಮತ್ತು ಈಗ ಸಮಾಧಾನ ಆದ. ಈಗ ಮೈ ತೊಳೆದ್ಬಿಟ್ಟು ಸ್ಕೂಲಿಂದ ಬಂದ್ಮೇಲೆ ಡ್ರೆಸ್ ಚೇಂಜ್ ಮಾಡಿ ಕರ್ಕೊಬಂದು ಈಚೆ ಕೂರ್ಸಿದ್ನು. ಇನ್ನೆಲ್ಲೂ ಹೋಗಿ ಆಟ ಆಡು, ಇನ್ನೆಲ್ಲ ಆ ಕಡೆಗೆ ಈ ಕಡೆಗೆ ಹೋಗ್ಬಾರ್ದು, ಗಾಡಿ ಗೀಡಿ ಹಸ್ಗಳು ಬರ್ತಾವೆ ಸರಿನಾ?
ಹ್ಞೂ.
ಆಟ ಆಡ್ಕೊಂಡು ಪುನಃ ಮನೆಗೆ ಬರಬೇಕು.
ಹ್ಞೂ.
ಕಳ್ಳರೆಲ್ಲ ಬಂದು ಆಮೇಲೆ ಕಳ್ಳರುಗಳು ಎತ್ಕೊಂಡೋಗ್ತಾರೆ, ಅಲ್ಲಿ ಇಲ್ಲಿ ಅತ್ತಗಿತ್ತ ಕೊಟ್ಟದ್ದೆ.
ಒಂದು. ಬಂದು ಯಾರು ಮಾಡಲಿ?
ಹಾಂ, ಬಂದು ರಾತ್ರಿ ಊಟ ಮಾಡ್ಕೊಂಡು ಮಲಿಕೊಳ್ಳೋದು. ನಾನೀಗ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟು ಸ್ವಲ್ಪ ಲೈವ್ ಮಾಡಬೇಕು ನಾನೀಗ.
ಅಮ್ಮ ಯಾನ?
ಈಗ ವೀಡಿಯೋನ ಇದು ಕಳಿಸ್ಬಿಡ್ತೀನಿ. ನೋಡಿ ಮಳೆ ಬಂತು ಕಡೆ ಕಣ್ರೀ, ಮಳೆ ಬಂತು ಕಣ್ಕಂದ, ಇನ್ನೆಲ್ಲೂ ಹೋಗಂಗಿಲ್ಲ.
ಹಾಂ.
ಓ ಮಳೆ ಬಂದ್ಬಿಡ್ತು. ಹಾಂ ಕ್ಯಾನ್ಸಲ್, ಇನ್ನು ಆಟ ಆಡೋಕೆ ಹೋಗೋದು ಕ್ಯಾನ್ಸಲ್ ಆಗೋಯ್ತು. ನೋಡಿ ಕೈ ಒಡ್ಡಿ ಹಿಂಗೆ ಸೀಪ್ರಾಗ್ತದೆ ಜೋರಾಗಿ. ಹಾಂ ನೋಡಿದೆ ಮಳೆ ಬತ್ತತ್ತಿಂದ ಅಂತ ಗಟ್ಟಿ ಮಳೆ ಹೋಗ್ಬಿಟ್ಟದಂತ. ಮಕ್ಕಳನ್ನೆಲ್ಲ ಗುಡ್ಗಜಮ್ಮ ಎತ್ಕೊಟ್ಟು ಬಿಡ್ತಾಳೆ ಮಳೆ ಬಂದರೆ.
ನನಗೆ ಗುದ್ದದಮ್ಮ.
ಹ್ಞೂ ಗುಡ್ಗಜಮ್ಮ ಈಗ ಬತ್ತಲ್ಲ, ಈಗ ಇನ್ನೇನು ಒಂದು 5 ನಿಮಿಷ ಗುಡು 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 ಅಂತ ಮಕ್ಕಳೆಲ್ಲ ಆಟ ಆಡೋಕೆ ಹೋದ್ರೆ ನೀನು ಎತ್ಕೊಂಡು ಓಡ್ಬಿಡ್ತಾಳೆ ಗುಡ್ಗಜಮ್ಮ ಆಮೇಲೆ.
ಹ್ಞೂ. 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 ನಾನು ಅವ್ರ ಒಳಗೆ ಇರ್ತೀನಿ.
ಮನೆ ಒಳಗೆ, ಅದಕ್ಕೆ ನಮ್ಮ ಮನೆ ಒಳಗೆ ಇರು.
ಹ್ಞೂ. ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಉದ್ರಿ ನಮ್ಮಂಡಿ ಹೋಗಿ.
ಚಳಿ ಚಳಿ ತಗೊಂಡು ಚಿನ್ಮು ನೀನು ತಪ್ಕೊಂಡ್ರ ಚಿನ್ಮು.
ಉದ್ರಿ.
ನನ್ನ ಮಗ ಕರೆಕ್ಟಾಗಿ ಮಾತಾಡಿ ಅಂತಂದ್ರೆ ಮೇ ಮೇ ಅನ್ಕೊಂಡು ರಾಗ ಆಡ್ತಾಳೆ.
ಅಮ್ಮೆ.
ಹಂಗಲ್ಲ ಕಣ್ ಪಾಪ, ನೀ ಹೆಂಗೆ ಮಾತಾಡ್ದೆ ಮಾಮೂಲಿ ಹಂಗೆ ಮಾತಾಡಬೇಕು.
ಅಮ್ಮ.
ತೋ
ಅಮ್ಮ.
ಯಾರು ಭಿಕ್ಷೆ ಕೊಟ್ಬಿಡ್ತಾರೆ ಅಷ್ಟೇ ನಿಂಗೆ. ಅಮ್ಮ ಅಮ್ಮ ಅಂದರೆ ಯಾವುದಪ್ಪ ಇದು ಮಗು, ಹಾಂ ಊಟ ಕೇಳ್ಕೊ ಬಂದಲ್ಲ ಅಂದ್ಬಿಟ್ಟು ಊಟ ಕೊಟ್ಬಿಡ್ತಾರೆ ಅಷ್ಟೇ ನಿಂಗೆ.
ಮಿಮ್ಮಿ ಮಿಮ್ಮಿ.
ಈಗ ನಾನು ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋ ಟೈಮ್ ಆಯ್ತಾ, ಆಮೇಲೆ ಮಳೆ ಬರ್ತಾಯಿದೆ, ಲೈವ್ ಮಾಡ್ಬೇಕು ನಾವು ಇವತ್ತು.
ಅಮ್ಮ ಮಳೆ ಬರ್ತದಕ್ಕಮ್ಮ.
ನೆನ್ನೆ ಬೆಳಗ್ಗೆ ಅಂತೂ ಮಾಡೋಕ್ಕಾಗಿಲ್ಲ, ಚಾರ್ಜ್ ಇಲ್ಲ ಅಂತ.
ಯಾರು ಮಾಡೋದು?
ಏನು ಮಾಡೋದು ನಿಂಗೆ ಭಾರಿ ಯೋಚನೆ ಆಗ್ಬಿಟ್ಟದೆ ಬಿಡು.
ದುಡಿ ದುಡಿ.
ಡುಡಿ ಡುಡಿ ಡಾಮ್ ಡಾಮ್ ಡುಡಿ ಡುಡಿ ಡಾಮ್.
ದುಡಿ ದುಡಿ ದುಡಿ.
ನಿಮ್ಮ ಸಮಾಚಾರ ಚಿಮ್ಮ? ಕರೆಕ್ಟಾಗಿ ಒಳಬೇಕು ನೀನು. ಹಂಗೆ ಹಿಂಗೆಲ್ಲ ಮಾತಾಡಿದ್ರೆ ನಾನು ವೀಡಿಯೋಗೆ ಸೇರಿಸಲ್ಲ ನಿನ್ನ. ಅಚ್ಚುಕಟ್ಟಾಗಿ ಮಾತಾಡ್ಬೇಕು. ಅದು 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 ಏನು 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 ರಾಗಾಡೋದು? ನೀನು ಕರೆಕ್ಟಾಗಿ ಮಾತಾಡ್ಬೇಕು ನಂಗೆ.
ಜಾನಿ ಜಾನಿ.
ನೀವು ಒಳ್ಳೆ ಬೇಡ, ದಯವಿಟ್ಟು ಬಾಯಿ ಮುಚ್ಚು.
ಇಲ್ಲ, ನೀನು ಬಾಯ್.
ಹಾಂ.
ಆಟ.
ಆಟ ಆಡೋದಕ್ಕೆ ಇಷ್ಟೊಂದು ಸ್ಕೂಲಿನ ಮಕ್ಕಳ ಜೊತೆಗೆ ಆಟ ಆಡ್ತಾನೆ ಆಡ್ಕೊಬಂದ, ಹೌದಾ ಇಲ್ಲೋ? ಆಟ ಆಡದೆ ಆಡಲಿಲ್ಲ ಮಕ್ಕಳ ಜೊತೆಗೆ ಹೇಳು ನೀನು. ಸರಿ, ಇವಾಗ ಲೈವು, ಸಾರಿ, ಲೈವ್ ಲೈವ್ ಅನ್ನೋದೇ ಮತ್ತೆ ಈಗ ಲೈವ್ ಎಂಡ್ ಮಾಡೋಣ, ಲೈವ್ ಎಂಡ್ ಮಾಡೋಣ ಅಂತಂದು ಒಂದು ವೀಡಿಯೋನ ಎಂಡ್ ಮಾಡೋಣ. ಓಕೆನಾ? ಓಕೆನಾ? ಓಕೆನಾ ಫ್ರೆಂಡ್ಸ್? ಹೇಳು. ಫಸ್ಟ್ ಟೈಮ್ ಯಾರು ನಮ್ಮ ವೀಡಿಯೋನ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಮ್ಮ, ಮೇಲೆ ಬರ್ತದಲ್ಲ.
ಮೇಲೆ ಬರ್ತಾ ಇಲ್ಲ ಕಣಮ್ಮ, ಮಳೆ ಬರ್ತಾ ಇದೆ.
ಮಲ್ಲನೆ.
ಆಂಟಿ.
ಆಂಟಿ ಅಮ್ಮ, ಅವ್ರು ಮೊದಲು ಬರ್ತಿದ್ದಲ್ಲ ಅವ್ರವ್ರು.
ಅಷ್ಟು ಹೋಲರ್ ಇರೋರು ಕಣ. ಈ ಕಡೆ ತಿರುಗು ಸರಿ.
ಅಲ್ಲಿ.
ಇಲ್ಲಿ ನೋಡಿ ಚಿನ್ಮ, ಎಲ್ರಿಗೂ ಬಾಯ್ ಫ್ರೆಂಡ್ಸ್ ಅನು.
Bye friends.
Bye friends.
Bye friends.
ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನು.
ಎಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಬ್ ಕೈ ಬಲ್ಲ ಅದು.
ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ.
ಓ ಹಾಂ, ಏನೇನು?
ಕಮೆಂಟ್ ಮಾಡಿ, ಕಪ್
ಕರೆಕ್ಟಾಗಿ ಮಾತಾಡ್ಬೇಕು. ಇಲ್ಲಿ ನೋಡು, ಕಮೆಂಟ್.
ಕಮೆಂಟ್ ಮಾಡಿ, ಕಪ್ ಮಾಡಿ.
ಕಪ್ ಕಾಯಿ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್, ನಾಳೆ ಸಿಗ್ತೀವಿ ಏನು.
ನಾ ಬಾಯ್ ಬಾಯ್.
ಹಾಂ, ನಾನು ಹೇಳ್ಕೊಟ್ಟಂಗೆ ಹೇಳಿದ್ರು. ಬಾಯ್ ಬಾಯ್.
ಬಾಯ್ ಬಾಯ್.
ಮತ್ತೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಈ ಥರ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ಹೆಂಗೆ ಬರ್ತೈತೆ ಅಂತ ಕಮೆಂಟ್ ಮಾಡಿ. ಓಕೆ, ಬಾಯ್.